Friends, welcome to my channel. ಇವತ್ತು ಮಳೆಗಾಲದಲ್ಲಿ ರುಚಿಯಾದಂಥ ನಿಪ್ಪಟ್ಟು ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಒಂದು ಕಪ್ ಆಗುವಷ್ಟು ಶೇಂಗಾ ಬೀಜ ಹುರಿದು ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಟ್ಟಿದ್ದು. ಇದು ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದು. ಮತ್ತು ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಪುಟಾಣಿ ಸಣ್ಣದರಲ್ಲಿ ಒಂದು ಕಪ್ಪು, ಇದು ಬಿಳಿ ಎಳ್ಳು ಒಂದು ಕಪ್, ಅರ್ಧ ಕಪ್ಪಿದೆ. ಇದು ಕಡಲೆ ಹಿಟ್ಟು ಒಂದು ಕಪ್ಪು, ಒಂದು ಕಪ್ ಕಡಲೆ ಹಿಟ್ಟು, ಮೈದಾ ಒಂದು ಕಪ್ಪು, ಜೀರಿಗೆ ಅರ್ಧ ಸ್ಪೂನು, ಇಂಗು ಕಾಲು ಸ್ಪೂನು, ಉಪ್ಪು ರುಚಿಗೆ ತಕ್ಕಷ್ಟು, ಒಂದಾರು ಒಣಮೆಣಸು, ಸ್ವಲ್ಪ ಒಗ್ಗರಣೆ ಬೇವಿನ ಸೊಪ್ಪು. ಇವು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದು. ಮೊದಲಿಗೆ ಒಂದು ಮಿಕ್ಸಿ ಜಾಲಲ್ಲಿ ಒಣಮೆಣಸು ಮತ್ತು ಒಗ್ಗರಣೆ ಬೇವಿನ ಸೊಪ್ಪು ಸ್ವಲ್ಪ ತರ್ತರಿ ಮಾಡ್ಕೋಬೇಕು. ಇವಾಗ ಇಷ್ಟು ತರ್ತರಿ ಆದರೆ ಸಾಕು. ಇದಕ್ಕೆ ಪುಟಾಣಿ ಮತ್ತು ಹುರಿದ ಶೇಂಗಾ ಬೀಜ ಎರಡು ಒಟ್ಟು ಹಾಕಿ ಒಂದೆರಡು ನಿಮಿಷ ಮಿಕ್ಸಿ ಮಾಡಬೇಕು. ಇದನ್ನು ಮಿಕ್ಸಿನ ಆನ್ ಆಫ್ ಆನ್ ಆಫ್ ಮಾಡಿದರೆ ತರ್ತರಿ ಆಗುತ್ತೆ. ಇಷ್ಟಾದರೆ ಸಾಕು. ಈ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಡೋಣ. ಈ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದು. ನಿಪ್ಪಟ್ಟಿನ ಹಿಟ್ಟು ಕಲಿಸ್ಬೇಕು. ಇವಾಗ ಮಿಕ್ಸಿ ಮಾಡಿದ್ದು ಶೇಂಗಾ ಮತ್ತು ಪುಟಾಣಿ, ಬಿಳಿ ಎಳ್ಳು ಹಾಕಿದ್ದು, ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಮತ್ತು ಅಕ್ಕಿ ಹಿಟ್ಟು, ಇಂಗು, ಉಪ್ಪು, ಕಡಲೆ ಹಿಟ್ಟು ಎಲ್ಲ ಹಾಕಿ ಕಲಿಸ್ಬೇಕು. ಸ್ವಲ್ಪ ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಕಾಯಿಸಿ ಹಾಕಬೇಕು. ಕಾಯ್ಲಿಕ್ಕೆ ಇಟ್ಟಿದ್ದ ಆ ಕಡೆ. ಫಸ್ಟ್ ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಾಯಿಸಿದ ತುಪ್ಪ ಎರಡು ಸ್ಪೂನು ಬಿಸಿ ಇದೆ ಇದು. ತುಪ್ಪ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ತುಂಬ ಮೆತ್ತಗೆ ಕಲಿಸ್ಕೋಬಾರ್ದು. ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕು. ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು. ಎಲ್ಲವನ್ನು ಉಂಡೆ ಮಾಡಿ ಇಟ್ಕೋಬೇಕು. ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೋಬೇಕು. ಈ ಥರ ಒಂದು ಎಣ್ಣೆ ಕವರ್ನಲ್ಲಿ ಪ್ರೆಸ್ ಮಾಡೋದು. ಪ್ರೆಸ್ ಮಾಡಿ ಮಾಡಿ ಈ ಕಡೆ ಇಟ್ಟಿದ್ದು.
ಈ ಥರ ಕೈಲೂ ತಟ್ಟಬೋದು ಅಥವಾ ಈ ಥರ ಪ್ಲೇಟ್ ಇಟ್ಟು ಪ್ರೆಸ್ ಮಾಡ್ಬೋದು ಎಣ್ಣೆ ಕವರಲ್ಲಿ. ಈ ಥರ ಎಣ್ಣೆ ತುಂಬ ಕಾದ್ಕೋಬಾರ್ದು, ಎಣ್ಣೆ ಲೈಟಾಗಿ ಕಾದಿರಬೇಕು. ಬೆಂಕಿ ಮೀಡಿಯಮ್ ಬೆಂಕಿ ಇಡಬೇಕು. ಈ ಥರ ಸಣ್ಣ ಬೆ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. ಇಲ್ಲಿದ್ದರೆ ದೊಡ್ಡ ಉರಿ ಇದ್ದರೆ ಒಳಗಡೆ ಬೇಯಲ್ಲ, ಮೇಲ್ಗಡೆ ಅಷ್ಟೇ ಬೆಂದಿರುತ್ತೆ, ಒಳಗಡೆ ಮೆತ್ತಗೆ ಹಾಗೇ ಇರುತ್ತೆ. ಈ ಥರ ಉಂಡೆ ಮಾಡಿದ್ದೆಲ್ಲ ಎಲ್ಲ ಈ ಥರ ಲಟ್ಟಿಸ್ಕೊಳ್ಬೇಕು, ಈ ಥರ ಮಾಡಿಟ್ಕೋಬೇಕು. ಗರ್ಗರಿಯಾದ ನಿಪ್ಪಟ್ಟು ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.